Koppal ಜಿಲ್ಲಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರುಬೇಳೆ ಚೆನ್ನಾಗಿ ಬೆಳೆ ಬಂದಿತ್ತು. ಒಂದು ಕಡೆ ನಿರಂತರ ಮಳೆಗೆ ಹೆಸರುಬೇಳೆ ನಾಶವಾದರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರುಬೇಳೆ ನಾಶವಾಗಿದೆ. ಅಳಿದುಳಿದಿರುವ ಹೆಸರುಬೇಳೆ ಕಟಾವು ಮಾಡಿದರೆ ಕಟಾವಿನ ಖರ್ಚು ಸಹ ಬರದಂತಹ ಸಂದರ್ಭ ಬಂದು
ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯಾವ ಸರ್, ಪೂರ್ಣ ಹಾಳಾಗ್ಯಾವು. ಎಕರೆಕ ಹದಿನೈ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ. ಗೊಬ್ಬರ ಬೀಜ ಏನು, ಬೀಜ ಬೀಜ ಏನು, ಗೊಬ್ಬರ ಏನು ಎಲ್ಲ ಹಾಳಾಗಿವಿ. ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟಾವು ಮಾಡಿದ್ರೆ ಆರು ಎಕರೆ ಹೊಲ ಕಟಾವು ಮಾಡಿದ್ರೆ ಒಂದು ಚೀಲ ಹೆಸರಾಗೈತಿ. ಮಾರ್ಕೆಟ್ನಾಗ ನೋಡಿದ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಮಿಷನಲ್ಲಿ ಹಾಕಿದ್ದು ಮೂರು ಸಾವಿರ ರೂಪಾಯಿ ಐತಿ. ಕ ಒಂದು ಆಳಿಲಿ ಬಿಡಿಸಿದ್ದ, ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರೆ ಇವತ್ತು ಎಷ್ಟಪ್ಪ ಅಂದ್ರೆ ಅದು ನಾಲ್ಕು.
ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿ ಇರುವುದರಿಂದ ಜಿಲ್ಲಾದ್ಯಂತ ರೈತರು ಜಮೀನಿಗೆ ಕಟಾವು ಮಷಿನ್ ತರೋದಕ್ಕೂ ಸಾಧ್ಯವಾಗದಷ್ಟು ಹೆಸರುಬೇಳೆ ಆಗಿರೋದ್ರಿಂದ ರೈತರ ಎಲ್ಲರ ಖರ್ಚು ಮಾಡಿದ್ದೇ ಬಾರದೆ ಇರುವ ಕಾರಣ ತಮ್ಮ ಕೈಯಾರೆ ಹನ್ನೆರಡು ಎಕರೆ ಆರು ಎಕರೆ ಹೀಗೆ ಹೆಸರು ಬೆಳೆಯನ್ನ ಹರಗಿ ನಾಶ ಪಡಿಸಿದ ಕುಕನೂರ ತಾಲೂಕಿನ ಯರೇಹಂಚಿನಾಳ ಗ್ರಾಮದ ರೈತ ಮಾಂತೇಶ ಕೋಳೂರ ಅವರು ಹಾಗೂ ರೈತ ಶಿವರಾಜ್ ಕಮತರ ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ರೈತರಾದ ಈರಪ್ಪ ತೆಗ್ಗಿನಮನಿ ಯೂರಿಯಾ ಗೊಬ್ಬರ ಸಿಗ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದ ಅನ್ನದಾತ ಸದ್ಯ ಅತಿವೃಷ್ಟಿಯಿಂದಾಗಿ ಕಂಗಾಲಾಗಿದ್ದಾನೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆ ಬೆಳೆಯನ್ನ ನಾಶ ಮಾಡಿದೆ. ಹೀಗಾಗಿ ಹಾಳಾದ ಬೆಳೆ ಬಗ್ಗೆ ಆದಷ್ಟು ಬೇಗ ಸಮೀಕ್ಷೆಗಳು ನಡಿಬೇಕು. ಜೊತೆಗೆ ಸರ್ಕಾರ ಸೂಕ್ತ ಪರಿಹಾರ ಬಿಡುಗಡೆ ಮಾಡಬೇಕು, ಬೆಳೆ ವಿಮೆ ಬಿಡುಗಡೆ ಮಾಡಬೇಕೆಂದು ಆಗ್ರಹ ವ್ಯಕ್ತಪಡಿಸಿದರು.
ಏನೈತ್ರಿ ಇದ್ರಾಗ ಮಾಡಿದ ಖರ್ಚು ಬರಾಗಲ್ರಿ ಸರ. ಅದಕ್ಕಾಗಿ ಆರ್ ಎಕರೆಕ ಒಂದ್ ಪ್ಯಾಕೆಟ್ ಎರಡ್ ಪ್ಯಾಕೆಟ್ ಹಾಕವು. ಹರಗಿದ್ರ ಮುಂದಲ್ ಪೀಕಿಗೆರ ದಾರಿ ಆಗತ್ತಾರ ಕರ್ಗಾಕತ್ತೀವ್ರಿ ಸರ್.
ಮುಂದೆ ಏನಾಗ್ತದೆ?
ಮುಂದೆ ಕಡ್ಲಿ ಪಡ್ಲಿ ಹಾಕ್ಬೇಕ್ರಿ ಸರ್. ಹ್ಞೂ ರೀ.
ಈಗ ಎಷ್ಟು ಹರಿ.
ಈ ವೇಳೆಯಲ್ಲಿ ಜಿಲ್ಲೆ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳಬೇಕೆಂದು ದೊಡ್ಡ ರೈತರಿಂದ ಸಾಲ ಸೂಲ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆ ಬೆಳೆದರೂ ಕೂಡ ಈ ವರ್ಷ ರೈತರು ಬೆಳೆಯನ್ನ ತಮ್ಮ ಕೈಯಾರೆ ಹರಗಿ ನಾಶ ಮಾಡಿಸಿದ್ದಾರೆ. ಅನ್ನದಾತರ ಈ ಸಂಕಷ್ಟಕ್ಕೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ, ಜಿಲ್ಲೆಯ ಎಲ್ಲಾ ಶಾಸಕರು ಹಾಗೂ ಸಿಎಂ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಸೇರಿ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಚರ್ಚಿಸಿ ಅತಿವೃಷ್ಟಿಯಿಂದ ಹಾಳಾದ ಬೆಳೆಗೆ ಪರಿಹಾರ ನೀಡುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಅವರು ಆಗ್ರಹಿಸಿದರು.
ಸರ ಇದು ಮತ್ತೆ ಮಳೆ ಹತ್ತಿ ಎಲ್ಲ ಹಾಳಾಗ್ಬಿಟ್ಟಿವಿ ಸರ. ಈಗ ಏನ್ ಮಾಡ್ಕು ಇವತ್ತ ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ಸಿಲ್ಲ ಸರ್ ನಾವು. ಇದೆಂತ ಆಗಿದಕ್ಕ ಒಂದು ಬುಡ್ಡಿ ಬಿಡ್ಸ್ರಿ ನಾಲ್ಕುನೂರು ನಾಲ್ಕುನೂರ ಐವತ್ತು ರೂಪಾಯಿ ಕೂಲಿ ಕೇಳ್ತಾರೆ. ಅದ್ರ ಅದ್ರ ದಳಕ್ಕಾಗಲ್ಲ ಅಂತ.
ಮಳೆ ಬಂದ್ರೆ ಸರಿಯಾಗಿ ಬೆಳೆ ಬರುವುದಿಲ್ಲ, ಬೆಳೆ ಬಂದ್ರೆ ಬೆಲೆ ಇರುವುದಿಲ್ಲ. ಹೀಗೆ ಹೊಲಕ್ಕೆ ಬೀಜ ಹಾಕುವ ನಿಂದ ಹಿಡಿದು ಫಸಲು ಕೈ ಸೇರುವವರೆಗೂ ನಂಬಿಕೆ ಮೇಲೆ ಬದುಕುವ ಅನ್ನದಾತರು ಸಂಕಷ್ಟದ ಸುಳಿಯಲ್ಲಿ ಸಿಲುಕುವಂತಾಗಿದೆ. Nine live news Koppal.